ಉಡುಪಿ ಜಿಲ್ಲೆಯಾದ್ಯಂತ ಇಂದು ನಾಗರ ಪಂಚಮಿಯನ್ನ ಸಂಭ್ರಮದಿಂದ ಆಚರಿಸಲಾಗಿದೆ. ತುಳುನಾಡಿನ ದ್ರಾವಿಡ ಜನಾಂಗದ ಬಹುತೇಕ ವರ್ಗಗಳು ಆರಾಧಿಸಿಕೊಂಡು ಬಂದಿರುವ ನಾಗರ ಪಂಚಮಿ ಶ್ರದ್ಧೆ ಭಕ್ತಿಯಿಂದ ಸಂಪನ್ನಗೊಳ್ಳುತ್ತಿದೆ. ಕರಾವಳಿಯ ನಾಗಸ್ಥಾನ, ಮೂಲ ನಾಗಸ್ಥಾನ ದೇಗುಲಗಳಿಗೆ ತೆರಳಿದ ಭಕ್ತರು ನಾಗದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ದೇವರಿಗೆ ಹಿಂಗಾರ, ಅರಶಿನ, ಕೇದಗೆ, ಕೆಂದಾಳಿ, ಸೀಯಾಳ ಅಭಿಷೇಕ ಅರ್ಪಿಸಿದ್ದಾರೆ. ಕೆಲವು ಕಡೆ ಮಳೆ ಇದ್ರೂ ಭಕ್ತರು ಮಳೆಯಲ್ಲೇ ನಿಂತು ದೇವರಿಗೆ ವಿಶೇಷ ಸೇವೆಯನ್ನು ಸಲ್ಲಿಸಿದ್ರು. ಹೆಚ್ಚಿನ ಮೂಲ ನಾಗಸ್ಥಾನದಲ್ಲಿ ಬೆಳಗಿಂದಲೇ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ನಾಗದೇವರ ದರ್ಶನವನ್ನು ಪಡೆದಿದ್ದಾರೆ. ಹಿರಿಯರು ಆರಾಧಿಸಿಕೊಂಡು ಬಂದಿರುವ ನಾಗಸನ್ನಿಧಿಗೆ ತನು ತಂಬಿಲ, ಎಳೆನೀರು, ಹಾಲು ಅಭಿಷೇಕ ಸೇವೆ ಕೊಟ್ಟಿದ್ದಾರೆ. ಇನ್ನು ಉಡುಪಿ, ಕಾಪು, ಕುಂದಾಪುರ ಸಹಿತ ಜಿಲ್ಲೆಯ ಸುಬ್ರಹ್ಮಣ್ಯ ದೇವಸ್ಥಾನಗಳು ಭಕ್ತರಿಂದ ತುಂಬಿದ್ದವು.
ಯಥಾಪುಣ ಯಥಾಶಕ್ತಿ ಒಟ್ಟಂಟು.
ಕಣ್ಕೈಯಲ್ಲೇ ಸೇವಾ ಸೇವೆ ಕೊಡಿ, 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 ಮೊಣಕೈಯಲ್ಲಿ ಮಾಡ್ತೀರಾ.
ಆಯ್ತಾ?
ಹೂವೆಲ್ಲ ಕೊಡ್ಬೇಕು. ಬೊಂಡಲ್ಲಿ ಇಡಿ ಹೂವೆಲ್ಲ ಅವ್ರ ಹತ್ರ.
ಶಾಂತಾರಾಮನಾಮಧೇಯಸ್ಯ ಉಭಾ ನಕ್ಷತ್ರ ಸಿಂಹರಾಶಿಜಾತಸ್ಯ ವಿಜಯನಾಮಧೇಯಸ್ಯ ಸೇವಾರ್ಥ್ಯಂ ಕರ್ಮ ಕರಿಷ್ಯೆ. ಬೊಂಡ ಅಲ್ಲೇ ಆಚೆ ಹಾಕಿಬಿಡಿ ಆಯ್ತಾ? ತೀರ ಒಳಗೆ ಕೊಡ್ತೀನಿ ಹಾಲಿರ ಒಂದು ನಿಮಿಷ ತೀರ್ಥ ಹಾಕಿ ಕೊಟ್ಬಿಡಿ. ತುಲಾರಾಶಿಜಾತಸ್ಯ ದಿನೇಶ್ ನಾಮಧೇಯಸ್ಯ ಅನುರಾಧ ನಕ್ಷತ್ರೆ ವೃಶ್ಚಿಕರಾಶಿಜಾತಸ್ಯ ರಾಜಲಕ್ಷ್ಮೀ ನಾಮ್ಯಃ ಸಿಂಹರಾಶಿಜಾತಸ್ಯ ಪಲ್ಲವಿ ನಾಮ್ಯಃ ಪೂರ್ವಾಭಾದ್ರ ನಕ್ಷತ್ರೆ ಕುಂಭರಾಶಿಜಾತಸ್ಯ.